ನಮಸ್ಕಾರ ರೀ ಎಲ್ಲರಿಗೂ, ಶರಣು ಶರಣಾರ್ಥಿಗಳು. ನಾನು ಹರಟೆ ಹಾಸ್ಯ ನಗೆ ಹಬ್ಬದಲ್ಲಿ ಬರುವ ಪ್ರವಚನಗಾರ್ತಿ ಮತ್ತು ಹಾಸ್ಯ ಭಾಷಣಗಾರ್ತಿ ಇಂದುಮತಿ ಸಾಲಿಮಠ. ಬರ್ರಿ, ಬಸವಾದಿ ಶರಣರು ಬಾಳಿ ಬೆಳಗಿದ ಕಲ್ಯಾಣ ಕರ್ನಾಟಕದ ಕಾಳಗಿ ತಾಲೂಕಿನ ಭರತನೂರ ಮಠದಲ್ಲಿ ಪರಮ ಪೂಜ್ಯರ ರಜತ ಸಂಭ್ರಮೋತ್ಸವ ಮತ್ತು ಅಭಿನಂದನಾ ಗ್ರಂಥ ಬಿಡುಗಡೆಯ ಸಮಾರಂಭ ಬಹಳ ಅದ್ಧೂರಿ ಸಂಭ್ರಮದಿಂದ ಜರುಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಪರಮ ಪೂಜ್ಯರು, ಗಣ್ಯರು, ನಾಯಕರುಗಳು ಸಾಕಷ್ಟು ಜನ ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಇದೇ ತಿಂಗಳು ಒಂಬತ್ತನೇ ತಾರೀಕು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಗೆ ಹಬ್ಬ ಕಾರ್ಯಕ್ರಮಕ್ಕೆ ನಾನು ಭರತನೂರಿಗೆ ಬರ್ತಾ ಇದ್ದೀನಿ. ಬಹಳ ಕಾರ್ಯಕ್ರಮಗಳು, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಸಭೆ, ಈ ಎಲ್ಲ ಕಾರ್ಯಕ್ರಮಗಳು ಅಲ್ಲಿರುವುದರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ನೋಡಿ ಆಶೀರ್ವಾದ ಪಡೆದು ಸಂಭ್ರಮಿಸಬೇಕಾಗಿ ವಿನಂತಿ. ಮತ್ತು ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು ಎನ್ನುವ ಹಾಡಿನ ಮೂಲಕ ಪ್ರಖ್ಯಾತಿ ಪಡೆದ ಸೂರ್ಯಕಾಂತ ಗಡಿಲಿಂಗಹಳ್ಳಿ ಮತ್ತು ಕಾಮಿಡಿ ಕಿಲಾಡಿಯ ಕೆಲವು ಕಲಾವಿದರು ಬರ್ತಾ ಇದ್ದಾರೆ. ಇಡೀ ದಿನ ಸಂಭ್ರಮದ ಉತ್ಸವ, ಒಂದು ಅದ್ಧೂರಿಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ನೋಡಿ ಸಂತೋಷ ಪಡೋಣ, ಆನಂದ ಪಡೋಣ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿರಿ ಅಂತ ವಿನಂತಿಸಿಕೊಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ನಮಸ್ಕಾರ.